ಶವ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಮಾರಿಕಾಂಬಾ ಲೈಫ್ ಗಾರ್ಡ್. ಶಿರಸಿ ತಾಲೂಕಿನ ಗುಣಸರದ ಹೊಂಡವೊಂದರಲ್ಲಿ ಬಿದ್ದಿದ್ದ ಸುಬ್ಬು ದೇವು ಗೌಡನ ಶವವನ್ನು ಹೊರತೆಗೆಯಲು ಈಜು ತಜ್ಞ ಗೋಪಾಲಗೌಡ ನೇತೃತ್ವದ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡ ಯಶಸ್ವಿಯಾಗಿದೆ. ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡದ ಇಂದಿನ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಗೋಪಾಲ್ ಗೌಡ, ದಿವಾಕರ್ ಹುಲೇಕಲ್, ಪ್ರದೀಪ್ ಎಸಳೆ, ತಿರುಮಲ ಮಡಿವಾಳ್, ಹರ್ಷ ಮಡಿವಾಳ ಭಾಗವಹಿಸಿದರು. ಇವರಿಗೆ ಗ್ರಾಮೀಣ ಠಾಣೆಯ ಪಿಎಸ್ಐ ಅಶೋಕ್ ರಾಠೋಡ್ ಮತ್ತು ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಸಾಥ್ ನೀಡಿದರು.
ಎಂತಾಯ್ತು?
ಕಟ್ಟಕ್ಕೆ ಅದಕ್ಕೆ ಒಂದು ದೋಣಿ ಬೇಕು.
ಒಂದು ಸೈಡ್ ಹೇಳಿದ್ರ ಆ ಕಡೆ. ನಿಲ್ಲಕ್ಕಾಗಲ್ಲ ನಿಂಗೆ.
ಇಲ್ಲಿ
ನಾ ಬರ್ಬೇಕು.
ಬೇಡ ಬೇಡ, ಕೈ ಹಂಗೆ ಜಗ್ಗ, ಅವ್ನ್ ಕೈ ಹಿಡಿ ಗೊಬ್ಬರ ಬಲ್ಲೆ ಬಿಡಲ್ಲ.
ಬೇಡ ಬರ್ಲಿ.
ಬೇಡ ಬೇಡ.
ಬರ್ಬೇಕ ಬೇಡ? ಏ ಕೈ ಕೊಡ ಇಲ್ಲ ರೇ.
ಕೈ ಇಲ್ಲ.
ನನ್ಗೆ ಎಳಿಲಿಕ್ಕೆ ಆಗ್ತದ? ಹಾ, ನಿನ್ನೆ ಎಳಿತೇವೆ. ನಿನ್ನೆ ಬೇಡ, ಫಸ್ಟ್ ಅವ್ನು ಕಟ್ಟು, ನಾವು ತಕ್ಕೋತೀವಿ, ಆಮೇಲೆ ನಿನ್ನೆ ಎಳಿತೀವಿ.
ಈ ಕೈ
ಕಟ್ಟಕ್ಕಾಗಲ್ಲ.
ಈ ಕೈ
ಹಿಡ್ಕೊ ಒಂಚೂರು ಒಂಚೂರು ಹಿಡ್ಕ.
ನೀ ಒಂಚೂರು ಕೆಳಗೆ ಬಾ ಗೋಪಾಲ.
ಗೊಬ್ಬರ ನೀ ಇಲ್ಲಿ. ಕಟ್ಟು ಕಟ್ಟು ಕಟ್ಟು.
ಪ್ರಿಯ ವೀಕ್ಷಕರೇ, ಮಾರುತಿ ಹಾಗೂ ಹುಂಡೈ ವಾಹನದಲ್ಲಿ ನೀವು ಎಲ್ಲಿಗಾದರೂ ಸಂಚರಿಸುವಾಗ ಮಾರ್ಗ ಮಧ್ಯೆ ನಿಮ್ಮ ವಾಹನ ಮೆಕ್ಯಾನಿಕಲ್ ಸಮಸ್ಯೆಯಿಂದ ಕೆಟ್ಟು ನಿಂತು ಬಿಟ್ಟರೆ ಇನ್ನು ಮುಂದೆ ಭಯಪಡುವ ಅಗತ್ಯವಿಲ್ಲ. ನೀವು 9611014145ಗೆ ತಕ್ಷಣವೇ ಕಾಲ್ ಮಾಡಿ ವಾಹನದ ಸಮಸ್ಯೆ ಜೊತೆಗೆ ಗಾಡಿ ಕೆಟ್ಟು ನಿಂತ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಾವೇ ನಿಮ್ಮಲ್ಲಿಗೆ ಬಂದು ಸರಿ ಮಾಡಿಕೊಡುತ್ತೇವೆ. ನಮ್ಮ ಸೇವೆ ನಿಮಗೆ ಕುಮಟಾದಿಂದ ಅತ್ತ ಕಡೆ ಅಂಕೋಲಾ, ಇತ್ತ ಕಡೆ ಹೊನ್ನಾವರ, ಘಟ್ಟದ ಮೇಲೆ ಶಿರಸಿ ಹಾಗೂ ಸಿದ್ದಾಪುರದ ಕಾಡುಗಳ ಮಧ್ಯೆ ಹಾಳಾಗಿದ್ದಲ್ಲಿ ಸಂಪರ್ಕಿಸಬಹುದು. ನಾವು ತತ್ಕ್ಷಣವೇ ಸ್ಪಂದಿಸುತ್ತೇವೆ. ಇಷ್ಟೇ ಅಲ್ಲದೆ ನಿಮ್ಮ ವಾಹನಗಳಿಗೆ ಮೆಕ್ಯಾನಿಕಲ್ ಸರ್ವಿಸ್ ಬೇಕಿದ್ದಲ್ಲಿಯೂ ಕೂಡ ಕುಮಟಾದ ಹಂದಿಗೋಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಹೋಟೆಲ್ ಸಿತಾರದ ಪಕ್ಕ ನಮ್ಮ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್ ಇದೆ. ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಮಾರುತಿ ಹಾಗೂ ಹುಂಡೈ ವಾಹನಗಳ suspension work, brake work, oil change, carburettor cleaning, gasket cleaning ಇನ್ನಿತರ ಸೇವೆ ಮಾಡಿಕೊಡುತ್ತೇವೆ. ನಮ್ಮಲ್ಲಿ 15 ವರ್ಷಗಳ ಅನುಭವಿ ಮೆಕ್ಯಾನಿಕಲ್ ಕೆಲಸಗಾರರಿದ್ದಾರೆ.
ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್, ಮಾಲೀಕರು ಗುರುಪ್ರಸಾದ್ ಪಟಗಾರ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ 66, ಸಿತಾರಾ ಹೋಟೆಲ್ ಪಕ್ಕ, ಉತ್ತರ ಕನ್ನಡ. ಮೊಬೈಲ್ ನಂಬರ್ 9611014145ಗೆ ಸಂಪರ್ಕಿಸಿ.